हमारा रेस्पेक्ट है ಅಣ್ಣ ಸ್ವಲ್ಪ ಇದು ಸರಿ ಅಣ್ಣ ಮುಂದಿಂದು. Yes, okay okay.
क्या लिखा है इसमें? कुछ एग्जाम्पल है?
एग्जाम्पल नहीं है, एक जनरल आपको जैसा देना, कॉन्स्टिट्यूशन हेड है, जस्टिफाई करो बोल के हमारा रिक्वेस्ट।
कुछ एग्जाम्पल देना चाहिए कि यहाँ गड़बड़ हो रहा है, यहाँ ऐसा हो रहा है, ऐसा नहीं होना चाहिए, ऐसा
नहीं हो गया, ऐसा कुछ भी नहीं हो गया।
ಇವತ್ತಿನ ದಿವಸ ಕರ್ನಾಟಕ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ಸಾಹೇಬರು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಘಟಿಕೋತ್ಸವ ನಿಮಿತ್ತವಾಗಿ ಕಲಬುರಗಿಗೆ ಬಂದಿದ್ರು. ಆ ಕಾರಣಕ್ಕಾಗಿ ಇವತ್ತು ದಿವಸ ನಾವು ಏನೋ ಮೊನ್ನೆ ಈ ರಾಜ್ಯದಲ್ಲಿ ಇವತ್ತ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಕೈಗೊಂಬೆ ಅಂತ ಏನು ವರ್ತನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಗಮನಕ್ಕೆ ಬಂದಿದೆ. ಅದನ್ನ ಇವತ್ತು ದಿವಸ ಇಡೀ ಕಲಬುರಗಿ ಜಿಲ್ಲೆಯ ಶೋಷಿತ ಸಮುದಾಯಗಳ ಒಕ್ಕೂಟದ ವತಿಯಿಂದ ಇವತ್ತು ನಾವು ಮಾನ್ಯ ರಾಜ್ಯಪಾಲರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ದೊಡ್ಡ ಪ್ರಮಾಣದಲ್ಲಿ ಸ್ಟ್ರೈಕ್ ಮಾಡ್ಬೇಕಂತ ಉದ್ದೇಶ ಇತ್ತು. ನಾವೆಲ್ಲ ಕಾನೂನಿನ ಪರಿಪಾಲನೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ದಿವಸ ನಾವು ಅವರಿಗೆ ಒಂದು ಮನವಿ ಪತ್ರವನ್ನ ಕೊಟ್ಟಿದ್ದೀವಿ. ಸುಮಾರು ನಲವತ್ ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇರತಕ್ಕಂತ ವ್ಯಕ್ತಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು. ಅವ್ರದ್ದೇನು ಹೊಲ ಇಲ್ಲ, ಮನೆ ಇಲ್ಲ, ಜಮೀನು ಇಲ್ಲ, ಮತ್ತೊಂದಿಲ್ಲ, ಏನೂ ಇಲ್ಲ, ರಿಯಲ್ ಎಸ್ಟೇಟ್ ಇಲ್ಲ, ಉದ್ಯಮ ಇಲ್ಲ, ಏನೂ ಇಲ್ಲ. ಇವತ್ತು ಇವತ್ತು ಅವ್ರು ಅವ್ರಿಗೆ ಏನಾದ್ರೂ ಈ ರಾಜ್ಯದಲ್ಲಿ ಅದ ಅಂತಂದ್ರೆ ಅದು ಕೇವಲ ಬರೇ ಅಹಿಂದ ಶಕ್ತಿ ಇದೆ, ಅದಕ್ಕೆ ಬಿಟ್ಟು ಬೇರೆ ಏನೂ ಇಲ್ಲ. ದಲಿತ ಸಮುದಾಯ, ಹಿಂದೂಗಳ ಸಮುದಾಯ, ಅಲ್ಪಸಂಖ್ಯಾತ ಸಮುದಾಯ, ಮೇಲ್ವರ್ಗದ ಬಡವರು ಎಲ್ರಿಗೂ ಸಹಿತ ಇವತ್ತಿನ ದಿವಸ ಅವ್ರು ಬೆನ್ನೆಂದಿದ್ದಾರೆ. ಅವರು ಎರಡ್ ಸಾವಿರದ ಹದಿಮೂರು ಮತ್ತು ಹದಿನೆಂಟರ ಇಸ್ವಿಯಲ್ಲಿ ಮುಖ್ಯ ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ರಾಜ್ಯದ ಎಲ್ಲ ಜನರಿಗೆ ಹಲವಾರು ಭಾಗ್ಯಗಳನ್ನು ಕೊಟ್ಟು ಭಾಗ್ಯದಾತ ಆಗಿದ್ದಾರೆ. ಇವತ್ತೆರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನ ತರುವ ಮುಖಾಂತರ ಕರ್ನಾಟಕದ ಜನರನ್ನ ಆರ್ಥಿಕವಾಗಿ ಮೇಲೆತ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಯಾವುದು ಯಾವುದೇ ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ. ಆ ಕಾರಣಕ್ಕಾಗಿ ಯಾವ ಒಬ್ಬ ಖಾಸಗಿ ವ್ಯಕ್ತಿ ಕೊಟ್ಟಿರ್ತಕ್ಕಂಥ ದೂರನ್ನ ಪರಿಗಣಿಸಿ ರಾಜ್ಯಪಾಲರು ಇದನ್ನ ಮಾಡಬಾರದು, ಯಾವುದೇ ಕ್ರಮ ಜರುಗಿಸಬಾರದು ಅಂತ ಹೇಳಿ ನಾವು ಇವತ್ತು ದಿವಸ ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ನಾನು ಮಾಂತೇಶ್ ಎಸ್ ಕೌಲ್ಗೆ, ಜಿಲ್ಲಾಧ್ಯಕ್ಷರು ಒಬಿಸಿ ಕರ್ನಾಟಕ ಕಲಬುರಗಿ, ಬಸಯ್ಯ ಗುತ್ತೇದಾರ್, ಸಾಯಿಬಣ್ಣ ಹೆಳವಾರ್, ಪಿಡ್ಡಪ್ಪ ಜಾಲ್ಗರ್.